ಎಲ್ರಿಗೂ ನಮಸ್ಕಾರ. ಶ್ರಾವಣ ಮಾಸ ಶುರುವಾಯ್ತಲ್ಲ, ಸೊ ಏನಾದ್ರೂ ಸಿಹಿ ಮಾಡ್ಬೇಕನ್ಸುತ್ತೆ. ಇವತ್ತು ಒಂದು ಹಳೇ ಕಾಲದ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ, ಅದೇ ಎಲೆ ಪಾಯಸ. ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ನಾಗಪಂಚಮಿ, ಲಕ್ಷ್ಮೀ ಪೂಜೆ ಟೈಮಲ್ಲಿ ಮಾಡ್ತಾರೆ. ಈ ಸಿಹಿ ಮಾಡ್ಕೊಳ್ಳಿಕ್ಕೆ ನಾನು ಇಂಡಸ್ ವ್ಯಾಲಿ ಅವ್ರದ್ದು ಸಾಸ್ ಪ್ಯಾನ್ ನ ಬಳಸ್ತಾ ಇದ್ದೀನಿ. ಲಿಡ್ ಕೂಡ ಕೊಟ್ಟಿದ್ದಾರೆ, ಸ್ಟೈನ್ಲೆಸ್ ಸ್ಟೀಲ್ ಪ್ಯಾನ್ ಜೊತೆಗೆ ಟ್ರೈಪ್ಲೈ ಇಂಡಕ್ಷನ್ ಬಾಟಮ್ ಇರೋದ್ರಿಂದ ಈವನ್ ಆಗಿ ಕುಕ್ ಆಗುತ್ತೆ, ಬೇಗ ಅಡುಗೆ ಆಗುತ್ತೆ, ಹೆಲ್ದಿ ಕುಕ್ವೇರ್. ಸೊ ಇಂಟ್ರೆಸ್ಟ್ ಇರೋರು ಡಿಸ್ಕ್ರಿಪ್ಷನ್ ಅಲ್ಲಿ ಇರುವಂತ ಲಿಂಕ್ ಹಾಗೆ ರಂಜಿನಿ ಟ್ವೆಲ್ವ್ ಅನ್ನೋ ಕೂಪನ್ ಕೋಡ್ ನ ಬಳಸಿ ಪರ್ಚೇಸ್ ಮಾಡಬಹುದು, ಡಿಸ್ಕೌಂಟ್ ಕೂಡ ಸಿಗುತ್ತೆ. ಮೊದಲು ಪ್ಯಾನ್ ನ ಬಿಸಿಗಿಟ್ಕೊಂಡು ಒಂದ್ ಹತ್ತು ಹದಿನೈದು ಗೋಡಂಬಿ ಹಾಗೆ ಒಂದ್ ಹತ್ತು ಬಾದಾಮಿನ ಹಾಕೊಂಡು ಹುರ್ಕೋಬೇಕು. ಒಂದ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಳ್ಳಿ, ಒಂದ್ ಸ್ವಲ್ಪ ಒಂದ್ ಟೀ ಸ್ಪೂನ್ ಅಷ್ಟು ತುಪ್ಪನ ಹಾಕೊಂಡು ತುಪ್ಪದಲ್ಲಿ ಹುರಿದು ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಹುರ್ಕೊಂಡ್ಮೇಲೆ ಗಸಗಸೆ ಹಾಕೋಬೇಕು. ಗ್ಯಾಸ್ನ ಆಫ್ ಮಾಡ್ಬಿಟ್ಟು ಇದೇ ಪ್ಯಾನ್ ಅಲ್ಲೇ ಹುರಿದಿರೋ ಅಂತ ಗಸಗಸೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಹಾಕಿ ಹಾಗೆ ಮಿಕ್ಸ್ ಮಾಡಿ ತೆಗ್ದಿಟ್ಕೋತಾ ಇದ್ದೀನಿ. ಇದು ಪೂರ್ತಿ ತಣ್ಣಗಾಗ್ಬೇಕು. ಇದಕ್ಕೇನೆ ಇದೇ ಪ್ಯಾನ್ಗೆನೆ ಒಂದ್ ಗ್ಲಾಸ್ ಅಷ್ಟು ನೀರ್ನ ಹಾಕಿ ಒಂದ್ ಅರ್ಧ ಕಪ್ಗಿಂತಲೂ ಇನ್ನೂ ಕಡಿಮೆ ಇದೆ ಬೆಲ್ಲ. ಸೊ ಸಿಹಿ ನೋಡಿ ಹಾಕೊಳ್ಳಿ, ಅದು ಕರಗ್ತಾ ಇರ್ಲಿ. ರುಬ್ಬಕ್ಕೆ ಒಂದ್ ಮೂರ್ ಏಲಕ್ಕಿ, ಒಂದ್ ಅರ್ಧ ಕಪ್ ಅಷ್ಟು ತೆಂಗಿನಕಾಯಿ, ಹಾಗೆ ತುಪ್ಪದಲ್ಲಿ ಹುರಿದಿರೋದೆಲ್ಲ ಹಾಕೊಂಡು ನೀರ್ ಹಾಕೊಂಡು ಚೆನ್ನಾಗಿ ಸಣ್ಣಕ್ಕೆ ರುಬ್ಕೋಬೇಕು ಪಾಯಸಕ್ಕೆ. ಇದು ನೋಡಿ ಕರ್ಗಿದೆ, ನಿಮ್ಗೆ ಬೇಕು ಅಂದ್ರೆ ಶೋಧಿಸ್ಕೋಬಹುದು. ನಾನು ಪ್ಯೂರ್ ಬೆಲ್ಲ ತಗೊಂಡಿದ್ದೀನಿ. ಸೊ ಇದಕ್ಕೇನೆ ರುಬ್ಬಿರೋದು ಕೂಡ ಹಾಕೋತಾ ಇದ್ದೀನಿ. ತೆಂಗಿನಕಾಯಿ ತುಂಬಾ ಜಾಸ್ತಿ ಹಾಕ್ಬಾರ್ದು, ಹಂಗಂತ ಎರಡು ಮೂರ್ ಸ್ಪೂನ್ ಹಾಕ್ತು ಅಂತ ಅಂದ್ರೆ ನಿಮ್ಗೆ ಟೇಸ್ಟ್ ಬರಲ್ಲ. ಒಂದ್ ಅರ್ಧ ಕಪ್ಗಿಂತೂ ಒಂಚೂರು ಕಡಿಮೆ ಹಾಕೊಳ್ಳಿ. ಅರ್ಧ ಕಪ್ ಹಾಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಕುದೀಲಿ. ಕುದ್ಮೇಲೆ ಆ ನೀರ್ನ ಹಾಕೊಳ್ಳಿ. ಎಷ್ಟು ಹದಕ್ಕೆ ನೀರ್ ಬೇಕು ನೀರ್ನ ಹಾಕೊಂಡು ಕುದಿಸ್ಕೊಳ್ಳಿ. ಎಲೆ ಮಾಡ್ಕೋಬೇಕಲ್ವಾ, ಎಲೆ ಪಾಯಸ ಅಂದ್ರೆ ಎಲೆ ಮಾಡ್ಕೊಳ್ಳಿಕ್ಕೆ ನಾನು ಒಂದ್ ಕಪ್ ಅಷ್ಟು ಗೋಧಿ ಹಿಟ್ಟು ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನಾವು ಚಪಾತಿಗೆಲ್ಲ ಮಾಡುವಾಗ ಎಷ್ಟು ಹಾಕೊಂತೀವಿ ಅದೇ ತರನೇ ಉಪ್ಪನ್ನ ಹಾಕಿ ನೀರ್ನ ಹಾಕೊಂಡು ಚೆನ್ನಾಗಿ ನಾದ್ಕೋಬೇಕು, ಕಲ್ಸ್ಕೋಬೇಕು. ಈ ರೀತಿ ಒಂದ್ ಎರಡರಿಂದ ಮೂರ್ ನಿಮಿಷ ಚೆನ್ನಾಗಿ ನಾದ್ಕೊಂಡು ತುಪ್ಪನ ಹಾಕೋತಾ ಇದ್ದೀನಿ. ಎಣ್ಣೆನ ಹಾಕೋಬಹುದು ಅಥವಾ ತುಪ್ಪ ಇಷ್ಟಪಡೋರ್ ಫ್ಲೇವರು ತುಪ್ಪನೇ ಹಾಕೊಳ್ಳಿ. ಒಂದ್ ಅರ್ಧ ಸ್ಪೂನ್ ತುಪ್ಪನ ಹಾಕೊಂಡು ಚೆನ್ನಾಗಿ ನಾದಿ ಇದನ್ನ ಒಂದ್ ಅರ್ಧ ಗಂಟೆ ಇಟ್ಕೋಬೇಕು, ನೆನೆಯಕ್ಕೆ ಇಟ್ಕೋಬೇಕು. ನೀವು ಪಾಯಸ ಎಲ್ಲ ಮಾಡೋಕ್ಕಿಂತ ಮುಂಚೆನೆ ಗೋಧಿ ಹಿಟ್ಟನ್ನ ನೆನೆಸ್ಕೊಂಡು ಒಂದ್ ಅರ್ಧ ಗಂಟೆ ಆದ್ಮೇಲೆ ಮತ್ತೆ ತುಪ್ಪನ ಹಾಕೊಂಡು ಲಟ್ಟಿಸ್ಕೊತಾ ಇದ್ದೀನಿ. ಗೋಧಿ ಹಿಟ್ಟಾರು ಹಾಕೋಬಹುದು, ಚೂರ್ ಹಾಕೋಬೇಕು, ಹಿಟ್ಟನ್ನ ಜಾಸ್ತಿ ಹಾಕೋಬೇಡಿ. ಇದು ಪೂರಿ ಅಷ್ಟು ದಪ್ಪನೂ ಇರಬಾರ್ದು ಹಿಟ್ಟು, ತುಂಬಾ ತೆಳುನೂ ಇರಬಾರ್ದು. ಮೈದಾ ಹಿಟ್ಟು ಲಟ್ಟಿಸ್ತೀವಲ್ಲ ಆ ತರ ತೆಳುನೂ ಇರಬಾರ್ದು, ಮೀಡಿಯಂ ಆಗಿರ್ಲಿ. ಆ ಚಪಾತಿ ಯಾವ ಅಳತೆಲಿ ನಾವು ಒತ್ತುತ್ತೀವಿ ಅದೇ ತರ ಅಷ್ಟೇ ಇರ್ಬೇಕು. ತುಂಬಾ ತೆಳುವಾದ್ರೂನು ಒಂದಕ್ಕೊಂದ್ ಸ್ಟಿಕ್ ಆಗುತ್ತೆ, ತುಂಬಾನು ದಪ್ಪ ಆದ್ರೂನು ಬೇಯೋದೇ ಇಲ್ಲ. ಇದು ಅರಳುತ್ತೆ ನಾವು ಪಾಕದಲ್ಲಿ ಬೇಯಿಸುವಾಗ, ಇದ್ರಲ್ಲಿ ಪಾಯಸದಲ್ಲಿ ಬೇಯಿಸಿದಾಗ ಅರಳುತ್ತೆ. ಸೊ ನೋಡ್ಕೊಂಡು ಲಟ್ಟಿಸ್ಕೊಂಡು ಕಟ್ ಮಾಡಿ ಇದು ಎಲ್ಲ ಚೆನ್ನಾಗಿ ಕುದಿಯುವಾಗ ಊರಿನ ಸಣ್ಣಗಿಟ್ಕೊಂಡು ಈ ತರ ಎಲೆಗಳನ್ನೆಲ್ಲ ಹಾಕಿ ಕುದಿಸ್ಕೋಬೇಕು. ಎಲೆಗಳು ಹಾಕಿದ್ಮೇಲೆ ನೋಡಿ ಹದಿನೈದು ನಿಮಿಷ ಆಗಿದೆ, ಎಷ್ಟು ದಪ್ಪ ಆಗಿದೆ. ಈ ತರ ದಪ್ಪ ಆಗುತ್ತೆ, ಚೆನ್ನಾಗಿರುತ್ತೆ ತಿನ್ನಕ್ಕೆ. ನಿಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಪಾಯಸ ಬೇಕು ಅಂತ ಅಂದ್ರೆ ಕಾಯಿನ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೊಂಡು ಬೆಲ್ಲ ಕಾಯೆಲ್ಲ ಹಾಕೊಂಡ್ರೆ ಇನ್ನೂ ಹೆಚ್ಚು ಮಾಡ್ಕೋಬಹುದು. ಸೊ ನಾನ್ ಮದ್ವೆ ಆದಾಗ ಫಸ್ಟ್ ಟೈಮ್ ಕೇಳಿದ್ದು ಎಲೆ ಪಾಯಸ ಅಂತಾನು ಮಾಡ್ತಾರೆ, ಗೋಧಿ ಹಿಟ್ಟಿನಲ್ಲಿ ಚಪಾತಿನ ಮಾಡಿ ಪಾಯಸ ಮಾಡ್ತಾರೆ ಅಂತ. ಪಂಚಮಿ ಟೈಮಲ್ಲಿ ನಮ್ಮ ಅತ್ತೆ ಮನೆ ಮಾಡಿದ್ರು ಹೊಸಪೇಟೆಯಲ್ಲಿ, ಚೆನ್ನಾಗಿತ್ತು. ಸೊ ಟ್ರೈ ಮಾಡಿ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.